ಎಲ್ರಿಗೂ ನಮಸ್ಕಾರ. Content Cart ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀವಿ, ಬಟ್ ಯಾವ ವಿಷಯದ ಬಗ್ಗೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದ್ರ ಬಗ್ಗೆ ಭಾರವಾಗಿದೆ. ಜೋಡಿ no 1 ಶೋನ ವಿನ್ ಆಗಿ ಆ ಟ್ರೋಫಿನ, ಆ ಖುಷಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಈ ಟ್ರೋಫಿನ ನೋಡ್ಕೊಂಬಿಡಿ. ಹಾ, ಫಸ್ಟ್ ಟ್ರೋಫಿ ಬಗ್ಗೆನೇ ಮಾತಾಡೋಣ ಚಿನ್ನ. ಈ ಟ್ರೋಫಿ ನೋಡಿದ ತಕ್ಷಣ ಕ್ರಶ್ ಆಗೋದು ಹೇಳ್ತಾರಲ್ಲ, ಏನ್ ಹೇಳ್ತಾರೆ, ಸೈಟಲ್ಲೇ ಲವ್ ಆಗೋದ್ರ ಬಗ್ಗೆ, love at first sight.
Love at first sight.
Yes, ಮರ್ತೋಗ್ಬಿಟ್ಟಿತ್ತು, ಭಾಳ ವರ್ಷ ಆಯ್ತಲ್ಲ. So love at first sight ಥರ ಆಗ್ಬಿಟ್ಟಿತ್ತು. ಇದು ನಮ್ಮ ಮನೆಗೆ ತರಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. ಕೊನೆಗೆ ದೇವ್ರ ದಯೆಯಿಂದ, ನಿಮ್ಮೆಲ್ಲರ ದಯೆಯಿಂದ ನಮ್ಮ ಮನೆಗೆ ಬಂತು. ಸೊ ಬ್ಯೂಟಿಫುಲ್ ಟ್ರೋಫಿ ಇದು. ಮನೇಲಿ ಬಂದ ತಕ್ಷಣ ಕಾಣಬೇಕು, ನಾವು ಯಾವತ್ತೂ ನಮ್ಗೆ ನೆನಪಿರ್ಬೇಕು ನಾವು ಜೋಡಿ no 1 ಅನ್ನೋದು. ಆದ್ರಿಂದ ಎದುರುಗಡೆನೆ ಇಟ್ಕೊಂಡಿರ್ತೀವಿ. ದೇವ್ರ ಮನೆಗೆ ಫಸ್ಟ್ ತಗೊಂಬಂದು ಇಟ್ಟಿರೋದು ನಾನು, ಆ ಸ್ಥಾನ ಅದಕ್ಕೆ ಕೊಟ್ಟಿದ್ದೀನಿ, ದೇವ್ರ ಥರ ಅಂತ ಅನ್ಕೊಂಡಿದ್ದೀನಿ. ಅದು ಗಂಟೆ ಸೌಂಡ್ ಬರ್ತಾ ಇದೆ, ಅದು ನಮ್ಮ ಲಕ್ಕಿದು ಸೌಂಡು. ಸೊ
ಅದು ಕುತ್ತಿಗೆ ಕಟ್ಟಿರೋ ಗಂಟೆ ಅಂತ ಹೇಳು, ಗಂಟೆ ಸೌಂಡ್ ಬರ್ತಾ ಇದೆ ನಮ್ ಲಕ್ಕಿದು ಅಂತ.
ಅದಕ್ಕೆ ದೇವ್ರ ಮನೆ ಸುದ್ದಿ ಬಂದ್ಕೊಳ್ಳೆ ಗಂಟೆ ಸೌಂಡ್ ಮಾಡ್ದ. ನಿಮ್ಮ ಟೈಮನ್ನ, ಅಮೂಲ್ಯವಾದ ಸಮಯನ ನಮಗೆ ವೋಟ್ ಮಾಡೋಕ್ಕೋಸ್ಕರ ಬಳಸ್ಕೊಂಡು ನಮ್ಮನ್ನ ಗೆಲ್ಸಿದಿರ.
ವಿಡಿಯೋ ಮಾಡ್ತಾ ಇದ್ದೀವಿ, ಅಂದರೆ ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀವಿ, ಸಾರಿ ಅದಕ್ಕೆ. ಸೊ ಎಲ್ಲರಿಗೂ thanks.
ಏನು ಮಿಡ್ ನೈಟಲ್ಲಿ ವಿಡಿಯೋ ಮಾಡ್ತಾ ಇದೀವಿ ಅನ್ನೋದಕ್ಕೆ ನೀನು ಲೇಟಾಗಿ ವಿಡಿಯೋ ಮಾಡ್ತಿದೀವಿ ಅಂತ ಹೇಳ್ತಿರೋದ?
ನಿಮ್ಮ ಲೇಟ್ ವಿಡಿಯೋನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವಿವಾಗ ವಿಡಿಯೋ ಮಾಡ್ತಾ ಇರೋದು 12 ಗಂಟೆ ರಾತ್ರಿ.
12 ಜೋಡಿ no 1 experience ಹೇಗಿತ್ತು ಅಂತ ಫಸ್ಟ್ ನಾವು ಹೇಗೆ ಆಯ್ಕೆ ಆದ್ವಿ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಇವಳು ಫಸ್ಟ್ ಪಾರ್ಟ್ ಹೇಳ್ತಾಳೆ, ಹೇಳಿ.
ಫಸ್ಟ್ ಫೋನ್ ಬಂತು, ಈ ಥರ ಜೋಡಿ ನಂಬರ್ 1ಗೆ ನೀವು ಬರಬೇಕಾಗತ್ತೆ, ಆಯ್ಕೆ ಆಗಿದ್ದೀರಾ ನೀವು ಅಂತ. ನಿಮಗೆ ಕನ್ಫರ್ಮೇಷನ್ಗೆ ಒಂದು ಮೀಟಿಂಗ್ ಕಾಲ್ ಬರುತ್ತೆ, ನೀವು ಬರಬೇಕು ಅಂತ ಹೇಳಿದರು. ಒಂದು ತಿಂಗಳಾದರೂ ನೆಕ್ಸ್ಟ್ ಕಾಲ್ ಬಂದಿಲ್ಲ. ನಾನು ಅದನ್ನು ಅಯ್ಯೋ ಇನ್ನೂ ಬಂದಿಲ್ಲ, ಇನ್ನೂ ಕಾಲ್ ಬಂದಿಲ್ಲ, ಮೇ ಬಿ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ನಮ್ಮನ್ನು ಅಂತ ಈ ಒಂದು ತಿಂಗಳು ಚೆನ್ನಾಗಿ ತಲೆ ತಿಂದೆ. Because ನಂಗೆ ರಿಯಾಲಿಟಿ ಶೋ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ತುಂಬ ವರ್ಷದ ಆಸೆ ಅದು. ಇನ್ಕ್ಲೂಡಿಂಗ್ ನನ್ನ ಡೈರಿಲೆಲ್ಲ ನಾನು ಬರೆದಿಟ್ಟಿದ್ದೆ, ನಾನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೆ.
ಮ್ಯಾನಿಫೆಸ್ಟ್.
ನಾನು ಯಾವುದಾದ್ರೂ ಒಂದು ರಿಯಾಲಿಟಿ ಶೋ ಇಂಥದ್ದೇ ಅಂತಲ್ಲ, ನಾನು ಯಾವುದಾದ್ರೂ ಒಂದು ರಿಯಾಲಿಟಿ ಶೋಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಸೊ ಹಂಗೆ ಅನ್ಕೊಂಡು ಅನ್ಕೊಂಡು ಅನ್ಕೊಂಡಾಗ ಈ ಥರ ಕಾಲ್ ಬಂದಾಗ ತುಂಬ ಎಕ್ಸೈಟ್ ಆಗಿದ್ದೆ. ಬಟ್ ಆ ಒಂದು ತಿಂಗಳು ಗ್ಯಾಪ್ ಆಗೋಯ್ತಲ್ಲ, because ಅಂದರೆ ಇನ್ನೊಂದು ರಿಯಾಲಿಟಿ ಶೋ ಯಾವುದೋ ನಡೀತಾ ಇತ್ತು. ಸೊ ಅದು ಮುಗಿಯೋ ತನಕ ಇವ್ರು ಇದು ಸ್ಟಾರ್ಟ್ ಮಾಡೋಕ್ಕಾಗಲ್ವಲ್ಲ. ಸೊ ಆ ಪ್ರೊಸೆಸ್ ಎಲ್ಲ ನಡೀತಾ ಇತ್ತು. ಬಟ್ ನಮ್ಗೆ ಅದು ಗೊತ್ತಿಲ್ವೇ ಏನೇನು ಪ್ರೊಸೆಸ್ ನಡೀತಾ ಇದೆ ಅಂತ. ನನಗಿನ್ನೂ ಕಾಲ್ ಬಂದಿಲ್ಲ ಅನ್ನೋದು ನನಗೆ ಫುಲ್ಲು ಟೆನ್ಷನ್ ಆಗೋಗಿತ್ತು. But one fine day call ಬಂತು.
ಕಾಲ್ ಬಂದು ಫೋನ್ ಮಾಡಿದ್ರು, ನೀವಿಬ್ರು ಜೋಡಿ no 1ಗೆ ಬರಬೇಕು ಅಂತ ಫೋನ್ ಮಾಡಿದ್ದಾರೆ. ಇವಳು ಲೌಡ್ ಸ್ಪೀಕರ್ ಇಟ್ಕೊಂಡು ಎದುರುಗಡೆ ಕೂತಿದ್ದಾಳೆ.
ಫೋನ್ ಹಿಂಗೆ ಹಿಂಗೆ ಅಂತಂದ್ಲು, ಏನು ಮಾಡೋದು ಅಂತ. ನಾನು ಬೇಡ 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 ಅಂತಿದ್ದೀನಿ. ಹಿಂಗೆ ಹಿಂಗೆ ತೋರಿಸ್ದೆ, ಹಿಂಗೆ ಹಿಂಗಿದ್ಯಾ ಬೇಡ ಅಂತ. ಹಿಂಗಿಂಗೆ ಅಂದರೆ ಡ್ಯಾನ್ಸ್ ಇರುತ್ತೆ, ನಂಗೆ ಮಾಡೋಕ್ಕಾಗಲ್ಲ, ನಾನು ಮಾಡಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಡ್ಯಾನ್ಸ್ ಅಂದರೆ ಭಯ ಆಗಿರೋದು. ಸೊ ತುಂಬ ಭಯ ಇತ್ತು ನಂಗೆ, ಡ್ಯಾನ್ಸ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಾನು non dancer and last bench student. ನಮಗೆ ದೇವರಣೆ ತಪ್ಪಂಗುಚ್ಚಿ ಬಿಟ್ಟರೆ ಬೇರೆ ಹಾಕಕ್ಕೆ ಬರ್ತಿರ್ಲಿಲ್ಲ. ಸೊ ಏನು ಮಾಡಿದ್ವಿ, ಇರುತ್ತೆ ಕಣೆ ನಂಗೆ ಆಗಲ್ಲ ಅಂತ ಇವಳ ಹತ್ರ ಹೇಳಿದೆ. ಇವಳು ಆದ್ರೂ ಬಿಟ್ಟಿಲ್ಲ, ಯಾರಿಗೆ ಸಿಗುತ್ತೆ ಇಂಥ ಚಾನ್ಸು ಅಂತ ಅಂದ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ಯಾ ನೀನು ಅವತ್ತು, ಎಲ್ಲರೂ ಬಿಟ್ಬಿಟ್ಟಿದ್ರೆ ಸರಿ, ನಂದು ಹೊಡೆಯಕ್ಕೆ ಬರ್ತಾ ಇಲ್ಲ.
ಇಲ್ಲ, Because ಏನ್ ಗೊತ್ತಾ, ಆಯ್ಕೆ ಆಗೋದೇ 10 ಜೋಡಿ ಅಂತ ಹೇಳಿದ್ರು.
ಹೌದು.
ಸೊ 10 ಜೋಡಿಲಿ ನಾವು ಒಂದು ಎಷ್ಟು ಜನ ಸೆಲೆಬ್ರಿಟಿ ಇವಾಗ ಇದ್ದಾರೆ ಕಪಲ್ ಆಗಿರೋರು, ಅವ್ರನ್ನೆಲ್ಲ ಕರಿಬೋದಾಗಿತ್ತು. ಯಾಕೆ ನಮ್ಮನ್ನೇ ಆಯ್ಕೆ ಮಾಡಿದ್ದಾರೆ, ನಾವು ಯಾಕೆ ಮಿಸ್ ಮಾಡ್ಕೊಳ್ಬೇಕು ಅಂತ ನನಗಿತ್ತು. ಆ್ಯಂಡ್ ನನ್ಗೆ ತುಂಬ ವರ್ಷದ ಕನಸು ನನ್ಸಾಗ್ತಿದೆ. ಅದು ಯಾಕೆ ಡಾನ್ಸ್ಗೋಸ್ಕರ ಹೆದರ್ಬಿಟ್ಟು ರಿಯಾಲಿಟಿ ಶೋನೇ ಬೇಡ ಅಂತ ಹೇಳ್ತಾನಲ್ಲ ಅಂತ ಬೇಜಾರಾಗಿ ನಾನಿಲ್ಲ, ಮಾಡಲೇಬೇಕು ನೀನು ಅಂತ ಸ್ವಲ್ಪ ಹಠ ಮಾಡಿದೆ.
ಸೊ ಫಸ್ಟ್ ಡೇ ನಮ್ಮ ಇಂಟ್ರೊಡಕ್ಷನ್ ಅಲ್ಲೇ ಡ್ಯಾನ್ಸ್ ಕೊಟ್ಬಿಟ್ರು. ಫಸ್ಟ್ ಡ್ಯಾನ್ಸ್ ಮಾಡೇ ಇಂಟ್ರೊಡ್ಯೂಸ್ ಮಾಡ್ತಿದ್ರು ನಮ್ಮನ್ನ. ಡ್ಯಾನ್ಸ್ ಕೊಟ್ರು. ಯಾವ ಸಾಂಗಪ್ಪ?
ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ.
ಫಸ್ಟ್ ಡೇ? ಹೌದಾ?
ಹಾ,
ಅಲ್ಲ, ಶೃಂಗಾರದ ಹೊಂಗೆ ಮರ ನಾವು ಇದು ಮಾಡಿದ್ವಿ,
ಏ ಸರಿ ಸರಿ ಸರಿ, ಈಗ ಜಸ್ಟ್ ಹೇಳ್ದೆ ಅಲ್ವಾ ಯಾವುದು ಅಂತ. ಹೃದಯಕ್ಕೆ ಹೆದರಿಕೆ ಹೇಗೆ ನೋಡಿದರೆ.
ಹೆದರಿಕೆ, ಆ ಸಾಂಗ್ಗೆ ನಾವು ಡ್ಯಾನ್ಸ್ ಮಾಡಿದ್ವಿ. ಆ ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿ ಬಂತು. ಫಸ್ಟ್ ಡ್ಯಾನ್ಸು ನನಗೆ ಆ ಸ್ಟೇಜಲ್ಲಿ. ಬಟ್ ಭಯ ಇತ್ತು, ಡಗ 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 ಅಂತ ಎದೆ ಬಡ್ಕೊಳ್ತಾ ಇದ್ರು ಹೋಗಿ ಡ್ಯಾನ್ಸ್ ಮಾಡಿದೆ, ತುಂಬ ಸಖತ್ತಾಗಿ ಬಂತು. ಅಂದರೆ ಏನು ಹೇಳ್ತಾರೆ, ಫಸ್ಟ್ ಎಪಿಸೋಡಲ್ಲಿ ನಾನು ಡ್ಯಾನ್ಸ್ ಮಾಡಾದ್ಮೇಲೆ ನನಗನ್ನಿಸ್ತು, ಓಕೆ ನಾನು ಒಂದು ತಕ್ಕ ಮಟ್ಟಿಗೆ ಡ್ಯಾನ್ಸ್ ಮಾಡಬಲ್ಲೆ ಅನ್ನೋ ಥರ ಒಂದು ಚಿಕ್ಕ ಕಾನ್ಫಿಡೆನ್ಸ್ ಅವತ್ತು ಹುಟ್ಕೊಂಡಿತ್ತು. ಕಟ್ ಮಾಡಿದ್ರೆ ಜೋಡಿ ನಂಬರ್ ಲಾಸ್ಟ್ ಡೇ ನಾನು ಡ್ಯಾನ್ಸ್ ಮಾಡುವಾಗ ಮಿಸ್ ಮಾಡ್ಕೋತಾ ಇದ್ದೆ ನಾನು. ಅಯ್ಯೋ, ಇನ್ಮೇಲೆ ಡ್ಯಾನ್ಸ್ ಮಾಡೋಕ್ಕಾಗಲ್ವಲ್ಲ, ನಂಗೆ ತುಂಬ ಇಷ್ಟ ಆಗಿತ್ತು. ಬರೀ 1-2 ಅವರ್ 3 ಅವರ್ ಎಲ್ಲ ಹೋಗಿ ಕೊರಿಯೋಗ್ರಫರ್ ಹತ್ರ ಕಲ್ತ್ಕೊಂಡು ಡ್ಯಾನ್ಸನ್ನು ಬಂದು ಶೋ ಕೊಡ್ತಾ ಇದ್ದೆ. ಅಷ್ಟು ಕಾನ್ಫಿಡೆನ್ಸ್ ನನಗೆ ಜೋಡಿ ನಂಬರ್ 1 ಇಂದ ಸಿಕ್ತು. ಅಷ್ಟು ಬಿಲ್ಡ್ ಮಾಡಿದ್ರು ಡ್ಯಾನ್ಸ್ ಕಾನ್ಫಿಡೆನ್ಸ್ನ.
ನಾನು ನಿನ್ಗೆ ಸಪೋರ್ಟ್ ಮಾಡಿದ್ದೀನಿ.
ಯಾ ಅಫ್ಕೋರ್ಸ್. ನಾನು ಕೆಲವೊಂದೆಲ್ಲ ಹೆಂಗೆ ಅಂದರೆ, ಇವಾಗ ಒಂದು ಸ್ಟೆಪ್ ಮರ್ತೋಗುತ್ತೆ ಅಂತ ಇಟ್ಕೊಳ್ಳಿ, ಟರ್ನ್ ಮಾಡೋದು ಅಂತ ಇಟ್ಕೊಳ್ಳಿ ಆ ಸ್ಟೆಪ್ಪು. ಇವಾಗ ಏನೋ ಒಂದು ಡ್ಯಾನ್ಸ್ ಮಾಡ್ತಾ ಇರ್ತೀವಿ, ಹಿಂಗೆ ಹಿಂಗೆ ಎಲ್ಲ ಹಾಕ್ತಾ ಇರ್ತೀವಿ, ನಂಗೆ ಟರ್ನ್ ಮಾಡೋದು ಮರ್ತೋಗುತ್ತೆ. ಸೊ ಅದಕ್ಕೆ ಅವಳಿಗೆ ಹೇಳಿರ್ತೀನಿ, ನೆಕ್ಸ್ಟ್ ಟರ್ನ್ ಅಂತ ನೀನು ಹೇಳ್ಬೇಕು. ಅದು ಹೆಂಗ್ ಹೇಳ್ಬೇಕು, ಹಾಡ್ ಥರನೇ ನ ನ ಟರ್ನ್ ನ ನ ನ ನ ಗೊತ್ತಾಗಬಾರ್ದಲ್ಲ ಟರ್ನ್ ಅಂತ. ಸೊ ಟರ್ನ್ ಅನ್ಕೊಳ್ಳ ಇಲ್ಲ ಡಾ ಅಂತ ಆ ಥರ ಫುಲ್ ಎಲ್ಲ ಆ ಥರ ಒಂದು ನಮ್ಮಲ್ಲೇ ಹೊಸ ಹೊಸ ಟ್ರಿಕ್ಗಳನ್ನು ಬೆಳೆಸ್ಕೊಂಡು ಡ್ಯಾನ್ಸ್ ಫೈನಲಿ ಒಂದು ತಕ್ಕ ಮಟ್ಟಿಗೆ ಬೆಟರ್, ಮೊದಲಿನಕ್ಕಿಂತ ಬೆಟರಲ್ಲಿ ಕಲ್ತ್ಕೊಂಡೆ, ಇವಾಗ ಮಾಡ್ತಿದ್ದೀನಿ. ಪ್ಲಸ್ ಕಾನ್ಫಿಡೆನ್ಸ್ನ ಬೆಳೆಸ್ಕೊಂಡೆ. Thank you Zee again. So first ಎಪಿಸೋಡಲ್ಲಿ ಆ ಥರ ಇತ್ತು. ಸೆಕೆಂಡ್ ಎಪಿಸೋಡಲ್ಲಿ ಸ್ಕೂಲ್ ಅಲ್ಲ, ಮದುವೆ episode, marriage recreation.
marriage
So ಆ ಮ್ಯಾರೇಜ್ ರೀಕ್ರಿಯೇಷನಲ್ಲಿ ಅದ್ಭುತ ನಂಗೆ ನೆನಪಿರೋವಂಥದ್ದು, ನನಗೆ ತುಂಬ ಇಷ್ಟ ಆಗಿರೋದು ಹತ್ರದಲ್ಲಿ ಮ್ಯಾರೇಜ್. ಅಫ್ಕೋರ್ಸ್ ಇವಳು ನನ್ನ ಜೊತೆಗೆ ಇರ್ತಾಳೆ. ಷಷ್ಠಿ ಪೂರ್ತಿನ ಏನೋ ಹೇಳ್ತಾಳಲ್ಲ, 65 ಇಯರ್ಸ್ಗೆ ಮಾಡ್ಕೊಳ್ಳೋದು ಮದುವೆನ, 60 ಇಯರ್ಸ್ಗೆಲ್ಲ, 60 ಇಯರ್ಸ್ಗೆ, 65ಗೆ, ಹಾಂ.
60 ಇಯರ್ಸ್ಗೆ ಅನ್ಸುತ್ತೆ, 60 65 ಗೊತ್ತಿಲ್ಲ, ಸಾರಿ.
ಸೊ ಅವಾಗಾದ್ರೂ ನಾನು ಇವಳನ್ನ ಮತ್ತೆ ಮದುವೆ ಆಗ್ಬೋದು, ಮ್ಯಾರೇಜ್ ರೀಕ್ರಿಯೇಷನ್ ಆಗುತ್ತೆ, ಆ ನಂಬಿಕೆ ನನಗಿದೆ. ಅಲ್ಲಿ ತನಕ ದೇವರು ನಮ್ಗೆ ಚೆನ್ನಾಗಿಟ್ಟಿರ್ತಾನೆ. ಸೊ ಆದರೆ ಅಲ್ಲಿ ನಮ್ಮಮ್ಮ ಇರೋಕ್ಕೆ ಸಾಧ್ಯ ಇಲ್ಲ, ನನ್ನ ಮದುವೆಯಲ್ಲೇ ನಮ್ಮಮ್ಮ ಇಲ್ಲ. ಅಂಥದ್ರಲ್ಲಿ ಅದನ್ನೊಂದು ಇಮ್ಯಾಜಿನೇಷನ್ ಮಾಡಿಕೊಂಡು ಆ ಫೋಟೋನ ಎಡಿಟ್ ಮಾಡಿ ನಮ್ಮಮ್ಮನ್ನು ಆ ಒಂದು ಫ್ರೇಮಲ್ಲಿ, ನಾನು, ಅಮ್ಮ, ನೀನು, ಅಪ್ಪ, ನಾಲ್ಕು ಜನರನ್ನು ಒಂದು ಫ್ರೇಮಲ್ಲಿ ಬರೋ ಥರ ಒಂದು ಐಡಿಯಾ ಅವ್ರು ಮಾಡಿದ್ರಲ್ಲ, ಅದೊಂದು ಯೋಚನೆ ಮಾಡಿ ನನಗೆ ಕೊಟ್ರಲ್ಲ, thank you so much. ಅದು ಯಾರು ಅದನ್ನು ಎಡಿಟ್ ಮಾಡಿ ಕೊಟ್ಟಿದ್ದಾರೋ ಗೊತ್ತಿಲ್ಲ ಫೋಟೋನ. ನನಗೆ ತುಂಬ ಇಷ್ಟವಾದಂಥ ಫೋಟೋ, ತುಂಬ ದೊಡ್ಡ ಫೋಟೋ ಕೊಟ್ಟಿದ್ದೀರಾ. ಅವರು ಆ ಫೋಟೋ ಯಾರು ಯೋಚನೆ ಮಾಡಿದ್ರು ಈ ಥರದ್ದೊಂದು ಫೋಟೋ ಕೊಡ್ಬೋದು ಅಂತ, ಅವರು ನಿಮ್ಮ ಅಂದರೆ ಆ ಯೋಚನೆ ಮಾಡಿರೋ ಪರ್ಸನ್ನ ದೇವ್ರು ಚೆನ್ನಾಗಿಟ್ಟಿರಲಿ. ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಗಿದೆ ಆ ಫೋಟೋ, ಅದನ್ನು ಯಾವತ್ತೂ ನನ್ನ ಜೊತೆನೇ ಇಟ್ಕೊಂಡಿರ್ತೀನಿ. ಸೊ ಅದ್ರ ನೆಕ್ಸ್ಟ್ ಗೊಣ್ಣೆಸಿನ, ಆಟೋ ಮಂಜ,
School episode
school episode ಬಗ್ಗೆ ಮಾತಾಡು.
ಅದು ತುಂಬ ಚೆನ್ನಾಗಿದೆ. ಇವಾಗ ಸ್ಕೂಲ್ ಡೇಸ್ ಎಲ್ಲರೂ ಮಿಸ್ ಮಾಡ್ಕೊಳ್ತಾರೆ. ಅದನ್ನ ನಾವು ಮತ್ತೆ ಯೂನಿಫಾರ್ಮ್ ಹಾಕೊಂಡು ಮತ್ತೆ ಆ ಥರ ಏನಂತಾರೆ,
ಸದ್ಯ ನನಗೆ ಚಡ್ಡಿ ಒಂದು ಕೊಟ್ಟಿಲ್ಲ ಯೂನಿಫಾರ್ಮ್ ಅಲ್ಲಿ, ಬ್ಲೂ ಕಲರ್ ಚಡ್ಡಿ ಕೊಡ್ತಲ್ಲ ಸ್ಕೂಲಲ್ಲಿ.
ಯೂನಿಫಾರ್ಮ್ ಚೆನ್ನಾಗಿತ್ತು ಇಬ್ರದ್ದು. ಮತ್ತೆ ಯೂನಿಫಾರ್ಮ್ ಹಾಕೊಳ್ಳೋ ಅಂತ ಚಾನ್ಸ್ ಸಿಕ್ತು. ಮಾಮೂಲಿ ಟೈಮಲ್ಲಿ ಅಂತ ಹಾಕೊಳ್ಳೆ ಹುಚ್ಚಿ ಇವಳು ಅಂತ ಅಂತಾರೆ, ಬಟ್ ಆ ಟೈಮಲ್ಲಿ ಮತ್ತೆ ಯೂನಿಫಾರ್ಮ್ ಹಾಕೊಂಡು ಮತ್ತೆ ಎರಡು ಜಡೆ ಹಾಕೊಂಡು ಒಂಥರ ಚೈಲ್ಡಿಶ್ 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 ಆಗಿ ಆಡೋಕ್ಕೆ ಚೆನ್ನಾಗಿರ್ತಿತ್ತು.
ಗೊಣ್ಣೆಸಿನ, ಆಟೋ ಮಂಜ ಇವರೆಲ್ಲ ನಂಗೆ ಲೈನ್ ಹೊಡಿತಿದ್ರು ಅಂತ ಹೇಳ್ಕೊಳ್ಳೋಂಥ ಭಾಗ್ಯ ಸಿಕ್ತು. ನಿಂಗೆ ಎಲ್ಲೂ ಹೇಳ್ಕೊಳಕ್ ಸಿಕ್ಕಿರ್ಲಿಲ್ಲ.
ಸಿಕ್ತು. ಹೌದು, ಅದು ತುಂಬಾ ವೈರಲ್ ಆಯ್ತು. ಹಂಗಾಗಿ ನಂಗೆ ತುಂಬಾ ನೆನಪಿದೆ ಆ ಡೈಲಾಗು. ಯಾರು ಚೆನ್ನಾಗಿರೋ ಹುಡುಗರ ಲೈನ್ ಆಗ್ತಿರ್ಲಿಲ್ಲ ಅಂತ ಹೇಳಿದ್ದಿನ್ನೂ ನೆನಪಿದೆ.
ಅದ್ರ ನಂತರ ಭರ್ಜರಿ ಬ್ಯಾಚುಲರ್ಸ್ ಅವ್ರ ಜೊತೆಗೆ ಮಹಾಸಂಗಮ ಪ್ಲಾನ್ ಮಾಡಿದ್ರು. ಅದರಲ್ಲಿ ಲಾಸ್ಟಲ್ಲಿ ನಮಗೆ ಏನು ಪಿಲೋ ಫೈಟ್ ಇಟ್ಟಿದ್ರು. ಆಗ ಬಿದ್ದು ನಂಗೆ ಸ್ವಲ್ಪ ಬಲಗೈ ಇಂಜುರಿ ಆಗಿತ್ತು. ಪೇನಲ್ಲಿ ಒಂದು 4 ದಿನ ಕಳೆದ್ವಿ. ಅವತ್ತಿನ ಎಪಿಸೋಡ್ ಕೂಡ ತುಂಬ ಚೆನ್ನಾಗಿತ್ತು. ಟಾಸ್ಕ್ ಕೊಟ್ಟಿದ್ರಲ್ಲ ನನಗೆ ಮತ್ತೆ ಭರ್ಜರಿ ಬ್ಯಾಚುಲರ್ಸ್ ಒಬ್ಬರು ಕಂಟೆಸ್ಟೆಂಟ್ಗೆ, ಈ ಮುಂಗಾರು ಮಳೆ ಪೂಜಾ ಗಾಂಧಿ ಬಂದು ಎದೆ ಮೇಲೆ ಕಾಲಿಟ್ಟು ಪಾಸ್ ಆಗ್ತಾಳಲ್ಲ, ಆ ಥರದೊಂದು ಮಾಡಿ ರೀಕ್ರಿಯೇಟ್ ಮಾಡಿ ಡಿಪ್ಸ್ ಹೊಡಿತದ್ದಂಗೆ ಮಾಡಿಸ್ಬಿಟ್ಟು ನಿನ್ನ ಬೆನ್ನ ಮೇಲೆ ಕೂರಿಸ್ಕೊಂಡಿದ್ರು.
ಹೌದು,
ಆಮೇಲೆ ವಿವಿಧ ಯೋಗಾಸನ ಟೈಪ್ ಏನೋ ಮಾಡಿಸಿದ್ರು, ಪೋಸ್ಚರ್ಸ್, ಯೋಗಾಸನದ ಪೋಸ್ಚರ್ಸ್ ಮಾಡಿಸಿದ್ರು.
ಪೋಸ್ಚರ್ಸ್,
ಎಷ್ಟು ಡಿಫ್ರೆಂಟ್ ಕಾನ್ಸೆಪ್ಟ್ ಅಂದ್ರೆ ಫನ್ನಿಯಾಗಿ ಅವ್ರು ಯೋಚನೆ ಮಾಡಿ ಅದನ್ನ ಮಾಡಿಸಿದ್ರು. ಅದು ನೆನಪಿದೆ ನನಗೆ.
ಡಾನ್ಸ್, ಅದರಲ್ಲೂ ನಾವು ಡಾನ್ಸ್ ಮಾಡಿದ್ವಿ.
ಹಾ, ಭರ್ಜರಿ ಬ್ಯಾಚುಲರ್ಸ್ ಸಂಗಮದಲ್ಲೂ ಕೂಡ ನಾವು ಡ್ಯಾನ್ಸ್ ಮಾಡಿದ್ವಿ. ಚೆನ್ನಾಗಿ ಬಂತು ಅದನ್ನು, ತುಂಬಾ ಚೆನ್ನಾಗೇ ಮಾಡಿದ್ವಿ ಅದನ್ನು.
ಅದು ಹೌದು, ತುಂಬ ಚೆನ್ನಾಗಿ ಬಂದಿತ್ತು ಅದು.
ಅದ್ರ ನೆಕ್ಸ್ಟು ಸ್ಕಿಟ್ ರೌಂಡ್ ಅಲ್ಲ?
ಅದ್ರ ನೆಕ್ಸ್ಟು ಸರ್ಪ್ರೈಸ್ ರೌಂಡು.
ಎಸ್, ಅದ್ರ ನೆಕ್ಸ್ಟು ಸರ್ಪ್ರೈಸ್ ರೌಂಡು. ನಾನು ಇವಳಿಗೆ ಯಾವತ್ತೂ ಸರ್ಪ್ರೈಸ್ ಆಗಿ ಯಾವುದನ್ನು ಗಿಫ್ಟ್ ಮಾಡಿರಲಿಲ್ಲ. ನನ್ನ ಹತ್ರ ತುಂಬ ವೀಕ್ ಇದ್ದೆ. ಬಟ್ ಆದರೆ ಝಿ ಅದನ್ನು ನನಗೆ ಕಲ್ಸ್ಕೊಡ್ತು ನೋಡಿ. ಅಲ್ಲಿ ಕಲ್ತ್ಕೊಂಡೆ ಇವಳಿಗೆ ಹೆಂಗೆ ಸರ್ಪ್ರೈಸ್ ಮಾಡಬೇಕು, ಏನು ಗಿಫ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಫಸ್ಟ್ ಟೈಮ್ ನಾನು ಅನ್ಸುತ್ತೆ ಯಾರಿಗೋ ಒಬ್ರಿಗೆ ಒಂದು ಒಳ್ಳೆ ಕಾಸ್ಟ್ಲಿ
ಅಲ್ಲಿ ಅವ್ರು ಸಪೋರ್ಟ್ ಮಾಡೋರು ಇದ್ರು, ನನಗೇನು ಗೊತ್ತಾಗದಿರೋ ಥರ ಮೇಂಟೈನ್ ಮಾಡಿದ್ರು ಅಲ್ಲಿ. ಹಂಗಾಗಿ ಒಂದು ಸರ್ಪ್ರೈಸ್ ಕೊಡೋಕೆ ಸಾಧ್ಯ ಆಯಿತು. ಮಾಮೂಲಿ ಟೈಮಲ್ಲಿ ತನ್ನ ಬಾಯಿಂದನೇ ಬಂದ್ಬಿಡುತ್ತೆ, ನಾನು ಇದು ನಿಂಗೆ ಕೊಡೋಣ ಅಂತಿದ್ದೀನಿ ಅಂತ. ಅದು ಯಾವತ್ತೂ ಸರ್ಪ್ರೈಸ್ ಕೊಟ್ಟಿರಲಿಲ್ಲ ಇವನು. ಸೊ ಅವ್ರ ಹೆಲ್ಪಿಂದ ಸ್ಟೇಜ್ ಮೇಲೆ ಸಕ್ಕತ್ತಾಗಿ ಪ್ಲ್ಯಾನ್ ಮಾಡ್ದ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇವ್ರು ಸರ್ಪ್ರೈಸ್ ಕೊಟ್ಟಿದ್ದು. ಅದು ನನ್ನ ಲೈಫ್ ಟೈಮ್ ನೆನಪಿರುತ್ತೆ ನನಗೆ. ಸ್ಪೆಷಲ್
ಬೈಕು, ಒಂದು ಫೋಟೋ ಈ ಫೋಟೋ ಕೂಡ ಕೊಟ್ಟಿದ್ದೆ, ಇಲ್ಲಿ ಪಕ್ಕದಲ್ಲೇ ಇದೆ, ತೋರಿಸ್ತಾ ಇದ್ದೀನಿ ಅದಕ್ಕೆ. ಇದು ನಾವು ಫಸ್ಟ್ ಸೀರಿಯಲ್ ಮಾಡುವಾಗ ನಾವಿಬ್ರು ತೆಕ್ಕೊಂಡಂತ ಫೋಟೋ ಕಾಣಿಸ್ತಾ ಇದೆಯಾ?
ಫ್ರೆಂಡ್ಸ್ ಆಗಿದ್ದಾಗ.
ಎಸ್. ಸೊ ಈ ಫೋಟೋದಲ್ಲಿ ಇದು ಅನೀಶ್ ಅಂತ, ಅನೀಶ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೆ. ಇದು ಆಶಿತಾ ಅಂತ, ಆಶಿತಾ ಕ್ಯಾರೆಕ್ಟರ್.
ಆಶಿತಾ
ನನಗೆ ಹೆಸರು ಮರ್ತೋಗಿದೆ. ರೀಸನ್ ಯಾಕೆ ಅಂದ್ರೆ ಅದ್ರಲ್ಲಿ ಅಣ್ಣ ತಂಗಿ ಆಗಿದ್ವಿ, ಅದಕ್ಕೆ ನನ್ನ ಹೆಸರನ್ನು ಮರ್ತ್ಬಿಟ್ಟಿದ್ದೀನಿ. ಸೊ ಈ ಫೋಟೋನ ಅವಳಿಗೆ ಗಿಫ್ಟ್ ಮಾಡಿದ್ದೆ. ನಮ್ಮಿಬ್ಬರ ಫಸ್ಟ್ ಸೆಲ್ಫಿ ಅದು. ಅದ್ರ ನಂತರ ಅಮ್ಮನ ಸೀರೆ ಗಿಫ್ಟ್ ಮಾಡಿದ್ದೆ. ಅವಳು ಅದನ್ನ ನನ್ನ ತಂಗಿ ಮದುವೆ ಉಟ್ಕೊಳ್ತೀನಿ ಅಂತ ಹೇಳಿದ್ಲು, ಹಾಗೆ ಮಾಡಿದಾಳೆ. ನನ್ನ ತಂಗಿ ಮದುವೆಲಿ ಅದೇ ಸೀರೆ ಇವಳು ಹಾಕೊಂಡಿದ್ಲು. ಆಮೇಲೆ ನಿನ್ನ ಫೇವ್ರೆಟ್ ಚಾಕ್ಲೇಟ್ನ ಗಿಫ್ಟ್ ಮಾಡಿದ್ದೆ.
30 ವರ್ಷದ ಹಳೆ ಸೀರೆ ಅದು,
ಪ್ಲಸ್ ಇನ್ನೊಂದು ಸೀರೆ ಗಿಫ್ಟ್ ಮಾಡಿದ್ದೆ, ಬ್ಲೂ ಕಲರ್ದು.
ಬ್ಲೂ ಕಲರ್.
ಎರಡು ಸೀರೆ ಗಿಫ್ಟ್ ಮಾಡ್ದಂಗಾಯ್ತು ನೋಡಿ. ಎಷ್ಟೊಂದು ಗಿಫ್ಟ್ ಮಾಡಿದ್ದೀನಿ ನಾನು.
ನಾನು ನಿಂಗೆ ಗಿಫ್ಟ್ ಮಾಡಿದ್ದೀನಿ.
ಹೌದು, ಬಟ್ ಆದ್ರೂ ನಾನು ಡಿಫ್ರೆಂಟಾಗಿ ಗಿಫ್ಟ್ ಮಾಡಿದ್ದೀನಿ.
ನಿಂಗೆ ಆಪರ್ಚುನಿಟಿ ಸಿಕ್ತು, ನೀನು ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿ.
ನಾನು ಈಗ ವಿಡಿಯೋ ಮುಖಾಂತರ ನಾನು ಹೇಳೋದೇನಂದ್ರೆ, ಇವರಿಗೂ ನಾನು ಗಿಫ್ಟ್ ಮಾಡೋಂಥ ಅಪರ್ಚುನಿಟಿ ಕೊಟ್ಟಿದ್ದೀನಿ, ನನಗೂ ಒಂದು ಒಳ್ಳೆ ಗಿಫ್ಟ್ ಬರಲಿ ಆದಷ್ಟು ಬೇಗ.
ನಾನು ಮಾಡಿದ್ದೀನಿ, ಇಲ್ಲ ಅಂತ ಹೇಳು.
ಅದ್ರ ನೆಕ್ಸ್ಟ್ ಫಿಸಿಕಲ್ ಟಾಸ್ಕ್ ರೌಂಡ್ಗಳನ್ನ ಇಟ್ಟಿದ್ರು. ತುಂಬ ಗೇಮ್ಸ್ಗಳನ್ನ ಆಡಿಸಿದ್ದಾರೆ. ಪ್ರತಿಯೊಂದು ಗೇಮ್ಸಲ್ಲೂ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಮ್ಮಿಬ್ರು ಕೋಆರ್ಡಿನೇಷನ್ ಮೇಲೆ ಅಥವಾ ನಮ್ಮಿಬ್ರು ಹೊಂದಾಣಿಕೆ ಮೇಲೆ ನಡೆಯುವಂಥ ಗೇಮ್ಸ್ಗಳನ್ನು ಕೊಡ್ತಿದ್ರು. ಸುಮ್ಮನೆ ಗೇಮ್ ಅಲ್ಲ, ಗೇಮ್ ಮುಗಿದ್ಮೇಲೆ ಅದಕ್ಕೆ ಅರ್ಥನೂ ಕೂಡ ಜಡ್ಜಸ್ ಹಂಗೆ ಕರೆಕ್ಟಾಗಿ ಹೇಳ್ತಿದ್ರು.
ಅಂದರೆ ಆ ಟಾಸ್ಕ್ಗೆ ಇಬ್ಬರು ಕೋಆರ್ಡಿನೇಷನ್ ಬೇಕಾಗೇ ಇತ್ತು, ಹಂಗೆ ಮಾತ್ರ ಆ ಟಾಸ್ಕ್ ಕಂಪ್ಲೀಟ್ ಆಗ್ತಿತ್ತು. ಸೊ ಅದೇ ಥರ ಟಾಸ್ಕ್ನ ಡಿಸೈನ್ ಮಾಡಿ ಪ್ಲ್ಯಾನ್ ಮಾಡಿ ಕೊಡ್ತಿದ್ರಲ್ಲ, that is very grateful.
Yes, ಮತ್ತೆ ಇನ್ನೊಂದೇನು ಅಂದರೆ ನಾವು ಮಾಡಿರೋ ಅಷ್ಟು ಎಪಿಸೋಡ್ಗಳಲ್ಲೂ ಕೆಲವು ಸ್ಕಿಟ್ ರೌಂಡ್ ಎಲ್ಲ ಹಿಂದೆ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಅದನ್ನ ಮಾಡ್ತಿದ್ವಿ. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದ್ದಾಗೂ ಹಿಂದೆ ಪ್ರಾಕ್ಟೀಸ್ ಮಾಡಿಸ್ತಿದ್ರು, ಅಂದರೆ ಕೊರಿಯೋಗ್ರಾಫರ್ಗಳು ಇರ್ತಿದ್ರು, ಅವ್ರು ಹೇಳ್ಕೊಟ್ಟಾಗೆ ನಾವು ಮಾಡ್ತಿದ್ವಿ. ಅದು ಹೊರತುಪಡಿಸಿ ಏನು ಟಾಸ್ಕ್ಗಳಿರುತ್ತೋ ಅಥವಾ ನಾವೇನಾದರೂ ಮಾತಾಡಬೇಕು ಅಂದರೆ ಯಾವುದು ಪ್ಲ್ಯಾಂಡ್ ಆಗಿರಲ್ಲ, ಎಲ್ಲ ಅನ್ಪ್ಲ್ಯಾಂಡ್. ನಿಮ್ಗೆ ಅಲ್ಲಿ ಹೋದಾಗಲೇ ಹೇಳ್ತಾರೆ ಇವತ್ತು ಹೀಗೆ ಮಾಡಬೇಕು ಅಂತ, ಥೀಮ್ ಕೊಟ್ಟಿರ್ತಾರೆ. ಇವತ್ತು ಹೇಗೆಂದ್ರೆ ಇವತ್ತು ಗೇಮ್ಸ್ ಆಡಿಸ್ತೀವಪ್ಪ, ಇವತ್ತು ಕನ್ಫೆಷನ್ ರೌಂಡ್ ಇರುತ್ತಪ್ಪ, ಇವತ್ತು ಗಿಫ್ಟಿಂಗ್ ರೌಂಡ್ ಇರುತ್ತಪ್ಪ, ಈ ಥರ ಥೀಮ್ ಕೊಡ್ತಾರೆ. ಬಟ್ ನೀವೇ ಸೆಲೆಕ್ಟ್ ಮಾಡ್ಕೋಬೇಕು, ಅಂದ್ರೆ ನಾವೇ ಸೆಲೆಕ್ಟ್ ಮಾಡ್ಕೋಬೇಕು ಯಾವ ಥರ ನಾನು ಗಿಫ್ಟ್ ಮಾಡ್ತೀನಿ, ಯಾವ ಥರ ನಾನು ಕನ್ಫೆಷನ್ ಮಾಡ್ಕೋತೀನಿ, ಯಾವ ಥರ ನಾನು ಮಾತಾಡಬೇಕು, ಇದೆಲ್ಲ ನನಗೆ ಬಿಟ್ಟಿರೋದು. ಆ್ಯಂಡ್ ನಾನು ಇವಳ ಹತ್ರ ಹೇಳ್ಕೊಳಂಗಿಲ್ಲ, ಇವಳು ನನಗೆ ಹೇಳ್ಕೊಳಂಗಿಲ್ಲ. ಕೆಲವು ಸರಿ ಅಂತೂ ಇವಳಿಗೆ ಹೇಳ್ಬಾರ್ದು ಅಂತಲೇ ನನಗೆ ಕಾಲ್ ಮಾಡಿರೋರು ಡೈರೆಕ್ಟಾಗಿ, ಅಥವಾ ನನಗೆ ಅಬ್ವಿಯಸ್ಲಿ ನಿಂಗೂ ಮಾಡಿರ್ತಾರೆ, ಅವ್ರಿಗೆ ಹೇಳ್ಬೇಡಿ ಅಂತಲೂ ಹೇಳಿರ್ತಾರೆ. ಸೊ ಈ ಥರ ಅನ್ಪ್ಲ್ಯಾಂಡ್ ಆಗಿ ಆ ಥೀಮ್ಗಳನ್ನ ಸೆಲೆಕ್ಟ್ ಮಾಡಿ ಅದಕ್ಕೆ ತಕ್ಕಂತೆ ಫುಲ್ ಎಪಿಸೋಡ್ನ ಡಿಸೈನ್ ಮಾಡ್ತಿದ್ರು. So that was a beautiful thing actually. ಆ ಬ್ಯಾಕ್ ಎಂಡ್ ಟೀಮ್ಗೆ ಅದಕ್ಕೂ ನಾವು thank you ಅಂತ ಹೇಳಬೇಕು. ಆ್ಯಂಡ್ ಅದ್ರ ನೆಕ್ಸ್ಟು ಟಾಸ್ಕ್ಗಳೆಲ್ಲ ನಾವು ಆದಷ್ಟು ವಿನ್ ಆಗಿದ್ದೀವಿ. ಕೆಲವೊಂದು ಎರಡೇ ಎರಡು ಟಾಸ್ಕ್ಗಳಲ್ಲಿ ಸೋತಿದ್ದೀವಿ, because ಅಲ್ಲಿ ನಾವೇ ನಮ್ಮ ಮಧ್ಯ ಆ ಒಂದು ಕೋಆರ್ಡಿನೇಷನ್ನ ಸ್ವಲ್ಪ ಕಳ್ಕೊಂಡಿದ್ವಿ. ರೀಸನ್ ಏನು ಅಂತಂದರೆ, ಒಂದು ಶೂಟಿಂಗಲ್ಲಿ ಬ್ಯುಸಿ ಇದ್ವಿ, ಅದಾದರೆ ಎರಡನೇದು ಅವತ್ತು ಡೈರೆಕ್ಟ್ ಸ್ಟೇಜ್ ಮೇಲೆ ಹೋದ್ರು ನಮಗೆ ನಾವು ಒಂದು
ನಾನು ಸ್ವಲ್ಪ ನರ್ವಸ್ ಆಗಿದ್ದೆ.
ಟ್ರಿಕ್ಸ್ ಹೇಳ್ಕೊಳ್ಳೋದಕ್ಕೂ ಆಗಲಿಲ್ಲ. ಟ್ರಿಕ್ಸ್ ಅಂದ್ರೆ ಯಾವ ಥರ ಅಂತಂದರೆ, ಒಂದು ಗೇಮ್ ಕೊಟ್ಟಾಗ ಈ ಥರ ಮಾಡಪ್ಪ ಅಂತ ನಾವು
ಅಂದರೆ ಎಲ್ಲ ಗೇಮಲ್ಲೂ ಒಂದು ಟ್ರಿಕ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದನ್ನು ಯೂಸ್ ಮಾಡ್ತಾರೆ.
ಇದ್ದೇ ಇರುತ್ತಲ್ವ, ನಾವು ಒಂದು ಡಿಸ್ಕಸ್ ಮಾಡ್ಕೋತಿದ್ವಿ. ಓಕೆ, ಅವ್ರು ಕೊಟ್ಟೆಲ್ಲ ರೆಡಿ ಮಾಡೋ ಟೈಮಲ್ಲಿ ಓಕೆ ನಾವು ಈ ಥರ ಮಾಡ್ಬಿಡೋಣ, ಚೆನ್ನಾಗಿರ್ಬೋದೇನೋ, ಈ ಥರ ಮಾಡಿದ್ರೆ ನಾವು ಗೆಲ್ಬೋದೇನೋ ಅಂತ ಒಂದು ರೀತಿ ಆಟ ಆಡೋದಕ್ಕೆ ಒಂದು ರೀತಿನ ಹುಡ್ಕೊಳ್ತಿದ್ವಿ. ಬಟ್ ಆ ಎರಡು ಆಟಗಳಲ್ಲಿ ನಮ್ಗೆ ಆ ಥರ ಹುಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಆದ್ರಿಂದ ಸೋತಿದ್ವಿ. ಪ್ಲಸ್ ಕೋಆರ್ಡಿನೇಷನ್ ಅದೇ ಸ್ವಲ್ಪ ಮಿಸ್ ಹೊಡಿತಾ ಇತ್ತು. ಸೊ ಅವತ್ತು ನಾವು ಕಲ್ತಿದ್ದೇನು ಅಂತಂದ್ರೆ, ನಮಗೆ ಸೋಲಿ ಕಾರಣ ಏನು ಅಂತಂದ್ರೆ ನಮ್ಮಿಬ್ರು ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇರೋದು. ಸೊ ಸೋಲಲ್ಲೂ ನಾವೊಂದು ಕಲ್ತಿದ್ವಿ ಪಾಠನ. ಇವತ್ತು ನಾನು ಅದ್ ನೆನ್ಸ್ಕೋತೀನಿ. ನಾವು ಸೋತಿರೋದೇ ನಮ್ಮ ಮಧ್ಯೆ ಹೊಂದಾಣಿಕೆ ಇರಲಿಲ್ಲ ಅವತ್ತು. ಅಂದ್ರೆ ನಾವಿಬ್ರು ಮಾತಾಡ್ಕೊಂಡಿರ್ಲಿಲ್ಲ, ಅದ್ರ ಬಗ್ಗೆ ನಾವು ಥಿಂಕ್ ಮಾಡಿರ್ಲಿಲ್ಲ. ಆ ಹೊಂದಾಣಿಕೆ ಇದ್ದಿದ್ರೆ ಅವತ್ತಿನ ಆಟನೂ ಗೆಲ್ಬೋದಿತ್ತು. ಈಗ ವಾಪಸ್ ನಾವು ಹೋದ್ರೆ ಡೆಫಿನೆಟ್ಲಿ ಆ ಗೇಮನ್ನ ಇವಾಗ ಹೆಂಗ್ ಗೆಲ್ಬೇಕು ಅನ್ನೋದು ನಮ್ಗೆ ಆಲ್ರೆಡಿ ನಮ್ಗೆ ಗೊತ್ತಿದೆ, ನಾವು ಗೆದ್ದೇ ಗೆಲ್ತಿದ್ವಿ. ಬಟ್ it's okay, ಸೋಲಲ್ಲೂ ನಾವು ಕಲ್ತಿದ್ದೀವಿ. ಅದ್ರ ನೆಕ್ಸ್ಟು ಹೇಳೋದಾದ್ರೆ ಮಹಿಷಾಸುರ ಮತ್ತೆ ಚಾಮುಂಡಿ ಏನು ಡ್ಯಾನ್ಸ್ ಮಾಡಿದ್ವಲ್ಲ, ಅದು ತುಂಬ ನೆನಪಿರೋವಂಥದ್ದು. ಈ ಕಾರ್ಯಕ್ರಮದಲ್ಲಿ the best moment ಅಂತ ಏನಾದರೂ ಒಂದಿದ್ರೆ ಅದೇ ಮೂಮೆಂಟ್.
ಅದೇ ಅದೇ.
ಇವಳು ಏನ್ ಮಾಡಿದ್ಲು ಗೊತ್ತಾ? ನಾನು ಕಾರ್ ಕೆಳಗಿರೋ ನಿಂಬೆಹಣ್ಣು ಆಗ್ಬಿಡ್ತಿದ್ದೆ. ಇವಳು ಫುಲ್ ದೇವಿನ ಮೈ ಮೇಲೆ ಬಂದಂಗೆ ಕಾಲು ಎತ್ತು ಎದೆ ಮೇಲೆ ಇಡ್ಬೇಕು ಆಯ್ತಾ. ಮಹಿಷಾಸುರ ಹಿಂಗ್ ಮಲ್ಕೊಂಡಿರ್ತಾನೆ, ಇವಳು ಸ್ಟೇಜ್ ಮೇಲೆ ಎತ್ತಿ ಏ ಅಂತ ಇಡ್ಬೇಕು. ಇಡೋ ಟೈಮಲ್ಲಿ ನಿಜವಾಗ್ಲೂ ಎತ್ತಿ ಕಾಲ್ನ ಹಿಂಗ್ ಪ್ರೆಸ್ ಮಾಡ್ಬಿಟ್ಲು ಎದೆಗೆ. ನನಗೆ ಓ ಅಂತ ಎದ್ದೆ.
ಇಲ್ಲ, ಆ ಡಾನ್ಸ್ಗೆ ಫಸ್ಟ್ ಆಫ್ ಆಲ್ ತುಂಬ ಎನರ್ಜಿ ಬೇಕು ಆ ಡಾನ್ಸ್ ಮಾಡಬೇಕು ಅಂದರೆ. ಸೊ ನಾನು ಅಷ್ಟು ಎನರ್ಜಿ ಹಾಕ್ತಾ ಇದ್ದೆ. ಒಂದು ಸೆಕೆಂಡ್ ನಾನು ಎನರ್ಜಿ ಡ್ರಾಪ್ ಮಾಡಿಬಿಟ್ಟಿದ್ರೆ ಪರ್ಫಾರ್ಮೆನ್ಸ್ ಹೋಗ್ಬಿಡ್ತಿತ್ತು. ಸೊ ಅದೇ ಎನರ್ಜಿ ನಾನು ಕ್ಯಾರಿ ಮಾಡಬೇಕಾಯ್ತು. ಅದಾದಮೇಲೆ ನೆಕ್ಸ್ಟ್ ಆ ಡಾನ್ಸ್ ಪರ್ಫಾರ್ಮೆನ್ಸ್ ಆದಮೇಲೆ ಏನಾಯಿತು ಅಂದರೆ, ಹೆಂಗೆ ಇವಾಗ ಬಲೂನಲ್ಲಿ ಗಾಳಿ ಹೋದಂಗೆ ನನ್ನ ಫುಲ್ ಬಾಡಿ ಪೂರ್ತಿ energy all of a sudden down ಆದಂಗೆ ಆಗೋಯ್ತು. ಅಂದರೆ ಒಂದು ಕೈ ಎತ್ತಕ್ಕೂ ಶಕ್ತಿ ಇರಲಿಲ್ಲ. ಸೊ ಆ ರೀತಿ ಸಿಕ್ಕಾಪಟ್ಟೆ ಸುಸ್ತು, ಸಿಕ್ಕಾಪಟ್ಟೆ ಎನರ್ಜಿ ಡೌನ್ ಆದಂಗೆ ಆಗೋಯ್ತು. ನಿಂತ್ಕೊಳ್ಳೋಕ್ಕೆ ಶಕ್ತಿ ಇರಲಿಲ್ಲ ನನಗೆ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಅಂದರೆ ಅಷ್ಟು ಎನರ್ಜಿ ಹಾಕಿದ್ದಕ್ಕೋ ಏನೋ ಹಂಗಾಯ್ತೇನೋ ಅಥವಾ ಏನಾಯಿತು ಗೊತ್ತಿಲ್ಲ ನನಗೆ. ಬಟ್ ಆ ಒಂದು ದಿನ, ಅವತ್ತಿನ ದಿನ ಆ ಪರ್ಫಾರ್ಮೆನ್ಸ್ ಮಾಡಿದ್ದಕ್ಕೆ ನನ್ನ ಕಲಾವಿದೆ ಆಗಿರೋದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು.
ನಿಜ. ಅಂಡ್ ನಾವಿಬ್ರು ಪೂಜೆ ಮಾಡೋಂಥ ದೇವರಾಗಿರೋದ್ರಿಂದ ಅವ್ರ ಆಶೀರ್ವಾದನೂ ನಮ್ಗೆ ಸಿಕ್ತು. ಪ್ಲಸ್ ಅವ್ರ ಆ ಡ್ರೆಸ್ಗಳನ್ನ ಹಾಕೊಳ್ಳೋದಕ್ಕೆ ಇವಳಿಗೂ ಒಂದು ಭಾಗ್ಯ ಇತ್ತು.
ಹ್ಞೂ
ಮಹಿಷಾಸುರನು ಕಡಿಮೆ ಇಲ್ಲ ರೀ. ಮಹಿಷಾಸುರನ್ ಡ್ರೆಸ್ ಹಾಕೊಳ್ಳೋದಕ್ಕೂ ಒಂಥರ ಚೆನ್ನಾಗಿತ್ತು ಆ ಡ್ರೆಸ್. ಆ ಕಾಸ್ಟ್ಯೂಮ್ ನಾನು ಯಾವತ್ತೂ ಹಾಕ್ಲೇ ಇಲ್ಲ ಬೈ the way.
ಹ್ಞೂ
ಸೊ ಅದು ಹಾಕೊಂಡಾಗ ಒಂಥರ ಫೀಲ್ ಬಂದಿರೋದೇ ಬೇರೆ. ನನ್ನ ಹೆಂಡ್ತಿನ ನಾನು ಪೂಜೆ ಮಾಡೋ ದೇವತೆ ರೂಪದಲ್ಲಿ ನೋಡೋದಕ್ಕೂ ನಂಗೆ ತುಂಬಾನೇ ಖುಷಿಯಾಗಿದೆ. ಸೊ ಓವರ್ ಆಲ್ ಎಲ್ಲ ನೀವು ಕಂಪೇರ್ ಮಾಡಿದ್ರೆ the best episode ಅಂತಂದ್ರೆ ನಾನು ಅದನ್ನೇ ಹೇಳೋದು. ನಮ್ಮಿಬ್ಬರು ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ
ಆ್ಯಂಡ್ ನೆನಪಿರೋ ಥರ ಡ್ಯಾನ್ಸ್ ಮಾಡಿದ್ವಿ. ಕಷ್ಟ ಸುಸ್ತಾಗ್ಬಿಡ್ತಿತ್ತು, ಸಿಕ್ಕಾಪಟ್ಟೆ ಬೇಗನೆ ಸುಸ್ತಾಗ್ತಿತ್ತು ನನಗೆ. ಬಟ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ವಿ. ಅದು ಮಿಡ್ ನೈಟ್ ಟೈಮ್ ಅನ್ಸುತ್ತೆ ನಾವು ಮಾಡಿರೋದು ಅದನ್ನು ಶೂಟು.
ಹ್ಞೂ ಹೌದು. ಹ್ಞೂ
ಸೊ ಆಲ್ಮೋಸ್ಟ್ ಮಿಡ್ ನೈಟ್. ಏನು ಗೊತ್ತಾ, ಜೋಡಿ ನಂಬರ್ 1 ಎಲ್ಲ ನಡಿಬೇಕಾದ್ರೆ 48 ಅವರ್ಸು ನಾವು ಕೆಲಸ ಮಾಡಿದ್ದಿದೆ. ಹೆಚ್ಚು ಕಮ್ಮಿ ಶೂಟ್ ಮುಗಿಸ್ಕೋ, ಬೆಳಿಗ್ಗೆ ಎದ್ದೇಳು, ಶೂಟ್ ಮುಗಿಸ್ಕೋ, ಶೂಟ್ ಮುಗಿಸ್ಕೋ, ರಾತ್ರಿ ಜೋಡಿ ನಂಬರ್ 1 ಶೂಟ್ ಹೋಗು, ಮಾರ್ನಿಂಗ್ ತನಕ ಮಾಡು ಅಥವಾ ಪ್ರಾಕ್ಟೀಸ್ ಮಾಡು, ಅದ್ರ ನೆಕ್ಸ್ಟ್ ಡೇ ಮತ್ತೆ ಶೂಟಿಂಗ್ ಹೋಗು, ಈ ಥರ ಎಲ್ಲ ಮಾಡಿದೀವಿ. ನಿದ್ದೆ ಕೆಟ್ಟು ಕೆಲಸ ಮಾಡಿದೀವಿ, ನಿದ್ದೆ ಇಲ್ಲ. ಬಟ್ ಆದರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವತ್ತು ಇಲ್ಲಿ ಕೂತ್ ಮಾತಾಡುವಾಗ.
ಹ್ಞೂ ಹೌದು, ಆ ಸಾರ್ಥಕತೆ ಅನ್ನೋದಿದೆ.
ಅಂಥ ಒಂದು ಒಳ್ಳೆ ಶೋ ಕಲ್ಪನೆ ಮಾಡಿದ್ಕಿಂತ ಹೆಚ್ಚಾಗಿ ದೇವ್ರು ಕೊಟ್ಟ ಅಂತ ಹೇಳ್ಬೋದು ನಾವು. ಆ ಅಪ್ಪು ಸರ್ದು ಅಪ್ಪು ಸಿನಿಮಾನ ರೀಕ್ರಿಯೇಟ್ ಮಾಡೋದಕ್ಕೆ ನಮಗೆ ಕೊಟ್ಟಿದ್ರು. ಕೆಲವೊಂದು ಸೀಕ್ವೆನ್ಸ್ನ ಆಯ್ಕೆ ಮಾಡ್ಕೊಂಡಿದ್ರು. ಅಪ್ಪು ಸರ್ ಥರ ಆಗ್ತಿದ್ರು ಆಲ್ಮೋಸ್ಟ್ ನನ್ನ ಬಾಡಿ ಲ್ಯಾಂಗ್ವೇಜ್ ಮಿಕ್ಸ್ ಮಾಡಿ ಅವ್ರನ್ನ ಕಾಪಿ ಮಾಡ್ಕೊಳ್ಳೋ ಒಂದು ಚಿಕ್ಕ ಪ್ರಯತ್ನ ಮಾಡಿ ಅವತ್ತಿನ ಎಪಿಸೋಡ್ ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಅದನ್ನು ತುಂಬ ಚೆನ್ನಾಗಿ ಬಂತು ಔಟ್ಕಮ್.
ಮಳೇಲಿ ಡ್ಯಾನ್ಸ್ ಮಾಡಿದ್ದು ಸಖತ್ತಾಗಿತ್ತು.
ಮಳೇಲಿ ಡ್ಯಾನ್ಸ್ ಮಾಡಿದ್ವಿ. ಓ, ಮಳೆ ಡ್ಯಾನ್ಸ್ ಬಗ್ಗೆ ಮಾತಾಡಲೇಬೇಕು.
ಸಚ್ ಎ ರೊಮ್ಯಾಂಟಿಕ್ ಡಾನ್ಸ್ ಅದು.
ತುಂಬ ರೊಮ್ಯಾಂಟಿಕ್ ಡ್ಯಾನ್ಸು. ಪ್ಲಸ್ ಇನ್ನೊಂದೇನು ಅಂದರೆ, ಮಳೆ ನೀರು ಬರೋದಕ್ಕೆ ಶವರ್ ಥರ ಮಾಡಿರ್ತಾರೆ ಆಯ್ತಾ, ಮೇಲ್ಗಡೆ ಅಲ್ಲಿಂದ ಶವರ್ನ ಬಿಡ್ತಾರೆ. ಅದಕ್ಕೊಂದು ಸ್ಪಾಟ್ ಇರುತ್ತೆ, ಇಂಥ ಜಾಗದಲ್ಲೇ ನೀರು ಬೀಳುತ್ತೆ ಅಂತ. ಡ್ಯಾನ್ಸ್ ಮಾಡ್ತಾ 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 ಅದೇ ಜಾಗಕ್ಕೆ ಬರಬೇಕು.
ನಾವು ಪ್ರಾಕ್ಟೀಸ್ ಮಾಡುವಾಗ ಯಾರೂ ಮಳೆ ಹಾಕಲ್ಲ, ಪ್ರಾಕ್ಟೀಸಿಗೆಲ್ಲ ಇರಲ್ಲ, ಸ್ಟೇಜ್ ಮೇಲೆ ಶೋಗೆ ಮಾತ್ರ ಮಳೆ ಇರುತ್ತೆ. ಪ್ಲಸ್ ಬ್ಯಾಕ್ ಡ್ಯಾನ್ಸರ್ಸ್ ಎಲ್ಲ ಇರ್ತಾರೆ ಅಂತ ಹೇಳಿದ್ರು. ಸ್ಟೇಜಿಗೆ ಹೋದ್ರೆ ಸ್ಟೇಜ್ ಫ್ಲೋರ್ ಮೇಲೂ ಅಲ್ಲ ಡ್ಯಾನ್ಸು, ಅದ್ರ ಮೇಲೆ ಒಂದು ಶೀಟ್ ಹಾಕಿದ್ದಾರೆ, I mean plastic sheet ಹಾಕಿದ್ದಾರೆ. Because ನೀರು ಸ್ಟೇಜಿಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಪ್ಲಾಸ್ಟಿಕ್ ಶೀಟ್ ಹಾಕಿದ್ರು. ಆ ಮಳೆ ನೀರು ಬೀಳೋ ಜಾಗದಲ್ಲೇ ನಿಂತ್ಕೋಬೇಕು, ಪ್ಲಾಸ್ಟಿಕ್ ಶೀಟ್ ಮೇಲೆ ಇರಬೇಕು, ಕಾಲ್ ಸ್ಲಿಪ್ ಆಗ್ತಾ ಇದೆ. ಪ್ಲಸ್ ನಮಗೊಂದು ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ ಬ್ಯಾಕ್ ಡ್ಯಾನ್ಸರ್ಸೇ ಇಲ್ಲ ಅವತ್ತು. Because ಆ ಪ್ಲಾಸ್ಟಿಕ್ ಶೀಟಲ್ಲಿ ಆಗಲ್ಲ ಅನ್ನೋ ಕಾರಣಕ್ಕೆ ಎಲ್ಲ ಪ್ರಾಪರ್ಟಿ ತುಂಬೋಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಸಡನ್ ಆಗಿ ಕ್ಯಾನ್ಸಲ್ ಮಾಡಿದ್ರು.
ಪ್ರಾಪರ್ಟಿ ತುಂಬೋಗಿತ್ತು ಅಂತ ಅಂದ್ಬಿಟ್ಟು.
ಓ ಅಂತ ಅನ್ಕೊಂಡು ನನಗೆ ಇವತ್ತು ಕಷ್ಟ ಇದೆ ಅಂತ ಅನ್ಕೊಂಡೆ. ಬಟ್ ಬ್ಯೂಟಿಫುಲ್ ಡ್ಯಾನ್ಸ್ ತುಂಬ ಚೆನ್ನಾಗಿ ಬಂತು. ಪ್ಲಸ್ ಒಂದೆರಡು ಮಿಸ್ ಆಗಿತ್ತು, ಸ್ಕಿಡ್ ಆಗಿತ್ತು, ಬಟ್ ಅದೆಲ್ಲ ಕಾಣಿಸ್ಕೊಂಡಿಲ್ಲ, ಮ್ಯಾನೇಜ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂತು ಪ್ರತಿಯೊಂದು ಅಲ್ವಾ. ನನ್ನ ಮೇನ್ ನೆಗೆಟಿವ್ ಪಾರ್ಟ್ ಅಂತಂದರೆ ಡ್ಯಾನ್ಸ್ ಆಗಿತ್ತು. I mean ನಂಗೆ ಆಗಲ್ಲ ಅಂತ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ತಪ್ಪಾಗಿ ಮಾಡ್ತೀನಿ ಅನ್ನೋದೊಂಥರ ಇತ್ತು. ಬಟ್ ಇವತ್ತು ಅದೇ ಒಂಥರ ಪ್ಲಸ್ ಆಗಿದೆ. ಡ್ಯಾನ್ಸ್ ಅಂತಂದರೆ ಓಕೆ ಮಾಡ್ಬೋದು, ಮಾಡ್ತೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ನನ್ನಲ್ಲಿರುವಂಥ ವೀಕ್ ಪಾಯಿಂಟ್ನು ಝೀ ನನಗೆ ಪ್ಲಸ್ ಮಾಡಿಕೊಟ್ಟಿದೆ ಇವತ್ತು, ಅದಕ್ಕೂ thanks ಹೇಳಬೇಕು. ಸೊ ಓವರ್ ಆಲ್ ಈ ಶೋದಲ್ಲಿ ನಮ್ಗೆ ಒಳ್ಳೊಳ್ಳೆ ಜನ ಮೀಟ್ ಮಾಡೋಂಥ ಒಂದು ಅಪಾರ್ಚುನಿಟಿ ಸಿಕ್ತು. ಮಂಡ್ಯಾಗ ಹೋಗಿದ್ವಿ, ಕುಲಕರನ ದೊಡ್ಡಿಯಲ್ಲಿ ಜನರ ಜೊತೆ ಮಾತಾಡ್ಕೊಂಡ್ವಿ, ಉಳುಮೆ ಮಾಡಿದ್ದೀವಿ, ಎತ್ತು ತಗೊಂಡು ಉಳುಮೆ ಮಾಡಿದ್ದೀನಿ, ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡಿದ್ದೀನಿ. ಪ್ಲಸ್ ಕಬ್ಬಿನ ಗದ್ದೆಯಲ್ಲೆಲ್ಲ ಹೋಗಿ ಅದು ಕಬ್ಬು ಕಟಾವು ಮಾಡೋದು, ಆಮೇಲೆ ಭತ್ತ ಕಟ್ ಮಾಡೋದು, ಮುದ್ದೆ ಊಟ ಮಾಡಿರೋದು, ಆಮೇಲೆ ಅಲ್ಲಿ ಶೇಕ್ it ಪುಷ್ಪಾವತಿಗೆ ಡ್ಯಾನ್ಸ್ ಮಾಡಿರೋದು. ಸೊ ಇವೆಲ್ಲ ಹಿಂಗೆ ಒಂದ್ಸತಿ ತಿರುಗಿ ನೋಡಿದ್ರೆ ಬ್ಯೂಟಿಫುಲ್ ಡೇಸ್. 18 ದಿನ ನಾವು ಟೋಟಲ್ ಆಗಿ ಶೂಟ್ ಮಾಡಿರೋದು. ಬಟ್ ಆ 18 ದಿನ ಹೆಂಗೋಯ್ತು ಗೊತ್ತಿಲ್ಲ. 5 ತಿಂಗಳು ಸಮಯದಲ್ಲಿ ಶೂಟ್ ಮಾಡಿದ್ವಿ 18 ದಿನ. ಸೊ ಆ 5 ತಿಂಗಳು ಹಿಂಗೆ ಪಾಸ್ ಆಗ್ಬಿಟ್ಟಿದೆ. ಸೊ ಓವರ್ ಆಲ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ ಕೊಟ್ಟಿದೆ. ಇದಕ್ಕೆ ನಾವು ಝೀಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ. ಕೂತ್ಕೊಂಡು ನೀವೆಲ್ಲ ವೋಟ್ ಮಾಡಿದಿರ, ನಿಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ. ಪ್ಲಸ್ ನಮ್ಮ ಮನೆಯವರಿಗೆ, ಇವಳಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮನೆಯವ್ರಿಗ?
ಹಾಂ, ಸಪೋರ್ಟ್ ಮಾಡಿದ್ದಾರೆ.
ಹಾಂ, ಓಕೆ, ನಮ್ಮನ್ನೇ ನಿಮ್ಮ ಮನೆಯವರು ಅಂದ್ಕೊಂಡಿದ್ದೀನಿ.
ಇಲ್ಲ ಇಲ್ಲ, ನಾನು ನಮ್ಮ ಮನೆಯವ್ರ ಬಗ್ಗೆ ಹೇಳಿದ್ದು. ಆಮೇಲೆ ಊರಿಗೆ ಹೋಗಿ ಎಲ್ಲ ಶೂಟ್ ಮಾಡಿದಾಗ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿದ್ರು, ಅವರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮಾರಲ್ ಸಪೋರ್ಟ್ ಕೊಟ್ಟಂಥವ್ರು, ಡೈರೆಕ್ಟಾಗಿ ಸಪೋರ್ಟ್ ಮಾಡಿದಂಥವ್ರು, ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿದವ್ರು ಪ್ರತಿಯೊಬ್ಬರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಟ್ರೋಫಿ ಸಿಕ್ಕಿರೋಕ್ಕೆ ರೀಸನ್ ಇವರೆಲ್ಲರೂ ಕೂಡ ಹಾಕಿರುವಂಥ ಒಂದು ಸಪೋರ್ಟಿಂದನೇ ನಾವು ಇವತ್ತು ಈ ಟ್ರೋಫಿ ಗೆಲ್ಲಕ್ಕೆ ಸಾಧ್ಯ ಆಯಿತು. ಅಫ್ಕೋರ್ಸ್ ನಮ್ಮಿಬ್ಬರ ಮಧ್ಯೆ ಇರೋಂಥ ಬಾಂಧವ್ಯನೂ ಇದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಹಾಗೆ ಕಾಪಾಡಿಕೊಂಡು ಇನ್ನು ಚೆನ್ನಾಗಿರ್ತೀವಿ ಜೀವನ ಪರ್ಯಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿ ತನಕ ನೋಡೋದಕ್ಕೆ ತುಂಬ thanks. Next ಒಂದು ಹೊಸ ಕಂಟೆಂಟ್ ಜೊತೆ ಮತ್ತೆ ವಿಡಿಯೋ ಮಾಡ್ತೀವಿ. Thank you so much.
Bye.
Bye.